ಹಾಯ್ ಸ್ನೇಹಿತರೆ, ನಮಸ್ಕಾರ. spardha winners YouTube ಚಾನಲ್ಗೆ ನಿಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಇಂದಿನ ಆನ್ಲೈನ್ ತರಗತಿಯಲ್ಲಿ ನಾವು ಪ್ರಶಸ್ತಿಗಳ ಮುಂದುವರಿದ ಭಾಗವನ್ನು ನೋಡೋಣ. ಹಿಂದಿನ ತರಗತಿಯಲ್ಲಿ ನಾನು ಭಾಗ ಒಂದು ಮಾಡಿದ್ದೆ. ಇವತ್ತು ಅದರ ಮುಂದುವರಿದ ಭಾಗದ ಮೇಲೆ ಮೂವತ್ತು ಪ್ರಶ್ನೆಗಳನ್ನು ನೋಡಿಕೊಂಡು ಹೋಗೋಣ. ಇಂದಿನ ತರಗತಿಯ ವಿಶೇಷತೆ ಏನಪ್ಪ ಅಂತಂದರೆ, ಕಂಪ್ಲೀಟಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳು ಇರುತ್ತವೆ. ಮತ್ತು ತರಗತಿಯನ್ನು ಪೂರ್ಣವಾಗಿ ಕೇಳಿ ನಂತರ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ವಾಟ್ಸಪ್ ನಂಬರನ್ನು ಹಾಕಿ, ನಾನು ಆ ನಿಮ್ಮ ವಾಟ್ಸಪ್ ನಂಬರ್ಗೆ ಒಂದು ನೂರು ಅಂಕಗಳುಳ್ಳ ಪ್ರಶಸ್ತಿಗೆ ಸಂಬಂಧಪಟ್ಟಂತೆ ನಮ್ಮ ತರಗತಿಯಲ್ಲಿ ನಡೆದ ಪ್ರಶ್ನೆ ಪತ್ರಿಕೆಯನ್ನು ಪಿ ಡಿ ಎಫ್ ರೂಪದಲ್ಲಿ ಕಳಿಸುತ್ತೇನೆ ಎಂದು ಹೇಳಲು ಇಷ್ಟಪಡುತ್ತೇನೆ. ಇಲ್ಲವಾದರೆ ನನ್ನ WhatsApp number eight nine seven one zero two eight one eight nine ಈ ನಂಬರ್ಗೆ ನಿಮ್ಮ ವಾಟ್ಸಪ್ ನಂಬರಿಂದ ಹಾಯ್ ಎಂದು ಎಸ್ ಎಮ್ ಎಸ್ ಹಾಕಿ, ನಾನು ಅದಕ್ಕೆ ಒಂದು ನೂರು ಅಂಕಗಳುಳ್ಳ ಪ್ರಶಸ್ತಿಗಳ ಮೇಲೆ ನಮ್ಮ ಆಫ್ಲೈನ್ ತರಗತಿಯಲ್ಲಿ ತೆಗೆದುಕೊಂಡ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಪಿ ಡಿ ಎಫ್ ರೂಪದಲ್ಲಿ ಕಳಿಸುತ್ತೇನೆ ಎಂದು ಹೇಳುತ್ತಾ ಇಂದಿನ ತರಗತಿಯನ್ನು ಮುಂದುವರಿಸೋಣ. ಮೊದಲನೇ ಪ್ರಶ್ನೆ ಏನಿದೆ, ನೊಬೆಲ್ ಪ್ರಶಸ್ತಿ ಯಾರ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ನೀಡಲಾಗುತ್ತದೆ ಅಂತ ಕೇಳಲಾಗಿದೆ. Alfred Nobel, Alfred Marshall, J M Keynes, Adam Smith ಅಂತ ಇದೆ. ಅಲ್ಫ್ರೆಡ್ ನೊಬೆಲ್ ಅವರ ಸ್ಮರಣಾರ್ಥವಾಗಿ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗುತ್ತದೆ. Alfred Marshall, J M Keynes ಮತ್ತು ಆಡಮ್ ಸ್ಮಿತ್ ಇವರು ಮೂರು ಜನ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟವರು. ಇಲ್ಲಿ ಆನ್ಸರ್ ಯಾವುದಪ್ಪ ಅಂತಂದರೆ ಎ ಆನ್ಸರ್ ಆಗುತ್ತೆ. ಹಾಗಾದರೆ ಎರಡನೇ ಪ್ರಶ್ನೆ ಏನಿದೆ ನೋಡೋಣ ಬನ್ನಿ. ನೊಬೆಲ್ ಪ್ರಶಸ್ತಿಯನ್ನು ಯಾವ ದಿನದಂದು ವಿತರಿಸಲಾಗುತ್ತದೆ? ಡಿಸೆಂಬರ್ ಹತ್ತರಂದು. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನಾನಿಲ್ಲಿ ಯಾವುದೇ ಥರನಾದಂಥ ಥಿಯರಿಯನ್ನು ಹೇಳಲು ಹೋಗೋದಿಲ್ಲ. ನೇರವಾಗಿ ಒಂದು ಎಂಟರಿಂದ ಹತ್ತು ನಿಮಿಷದಲ್ಲಿ ಪ್ರಶ್ನೆಗಳನ್ನು ವೇಗವಾಗಿ ಮುಗಿಸುತ್ತೇನೆ. ನಿಮಗೆ ಪಿ ಡಿ ಎಫ್ ಏನಾದರೂ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ವಾಟ್ಸಪ್ ನಂಬರನ್ನು ಹಾಕಿ, ನಾನು ನಿಮಗೆ ಪಿ ಡಿ ಎಫ್ ಕಳಿಸುತ್ತೇನೆ. ಪ್ರಶ್ನೆ ಮೂರು, ಭಾರತದಲ್ಲಿ ಮೊದಲ ನೊಬೆಲ್ ಪ್ರಶಸ್ತಿ ವಿಜೇತರು ಯಾರು ಅಂತ ಕೇಳಲಾಗಿದೆ. ಅಂದರೆ ಭಾರತೀಯ ವ್ಯಕ್ತಿ ಯಾರು ಮೊದಲ ನೊಬೆಲ್ ಪ್ರಶಸ್ತಿಯನ್ನು ತೆಗೆದುಕೊಂಡವರು ಅಂತ ಕೇಳಲಾಗಿದೆ. ಯಾರಪ್ಪ ಅಂತಂದರೆ ರವೀಂದ್ರನಾಥ್ ಟ್ಯಾಗೋರ್. ನೆಕ್ಸ್ಟ್, ನೊಬೆಲ್ ಪ್ರಶಸ್ತಿ ಪ್ರಥ ಪ್ರಥಮವಾಗಿ ಪ್ರದಾನ ಮಾಡಿದ್ದು ಯಾವಾಗ? ಅಂದರೆ ನೊಬೆಲ್ ಪ್ರಶಸ್ತಿಯನ್ನು ಪ್ರಪ್ರಥಮವಾಗಿ ಪ್ರದಾನ ಮಾಡಿದ್ದು ಮೊದಲ ಬಾರಿಗೆ ಯಾವಾಗ ಅಂತ ಕೇಳಲಾಗಿದೆ. ಹತ್ತೊಂಬತ್ತು ನೂರ ಒಂದರಲ್ಲಿ ಮೊದಲ ಬಾರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಜಗತ್ತಿನ ಪ್ರಥಮ ಮಹಿಳೆ ಮೇರಿ ಕ್ಯೂರಿ ಅಂತ ನೀಡಲಾಗಿದೆ. ಆಮೇಲೆ ಎಸ್ತರ್ ಡೂಪ್ಲೆ ಮತ್ತು ಎಲಿನೋರ್ ಆಸ್ಟ್ರೋಮ್ ಇವರಿಬ್ಬರು ಅರ್ಥಶಾಸ್ತ್ರ ವಿಭಾಗಕ್ಕೆ ತೆಗೆದುಕೊಂಡರು. ಇನ್ನು ಮದರ್ ತೆರೇಸಾ ಅವರು ಏನಪ್ಪ ಅಂತಂದರೆ ಹೌದಾ? ಅವರು ನೆಕ್ಸ್ಟ್ ನೊಬೆಲ್ ಪ್ರಶಸ್ತಿ ಪಡೆದ ಅತ್ಯಂತ ಕಿರಿಯ ವ್ಯಕ್ತಿ ಯಾರು ಅಂತ ಕೇಳಲಾಗಿದೆ. ಅಂದರೆ ಹಿರಿಯ ವ್ಯಕ್ತಿ, ವಯಸ್ಸಿನಲ್ಲಿ ಅತ್ಯಂತ ದೊಡ್ಡ ವ್ಯಕ್ತಿ ನೊಬೆಲ್ ಪ್ರಶಸ್ತಿಯನ್ನು ಯಾರು ತೆಗೆದುಕೊಂಡಿದ್ದಾರೆ ಅಂತ ಕೇಳಲಾಗಿದೆ. ಜಾನ್ ಬಿ ಗುಡೆನೆಫ್. ಅಂದರೆ ತೊಂಬತ್ತು ವರ್ಷದ ನಂತರ ಇವರಿಗೆ ಏನಪ್ಪ ಅಂತಂದರೆ ಈ ಒಂದು ನೊಬೆಲ್ ಪ್ರಶಸ್ತಿ ದೊರಕುತ್ತದೆ. ನೊಬೆಲ್ ಪ್ರಶಸ್ತಿ ಪಡೆದ ಒಟ್ಟು ಭಾರತೀಯರ ಸಂಖ್ಯೆ ಇಲ್ಲಿಯವರೆಗೂ ಎಷ್ಟಪ್ಪ ಅಂದರೆ ಹತ್ತು ಜನ. ಕೊನೆಯದಾಗಿ ನೊಬೆಲ್ ಪ್ರಶಸ್ತಿ ಪಡೆದ ಭಾರತೀಯ ಯಾರು ಅಂತ ಕೇಳಲಾಗಿದೆ. ಕೈಲಾಸ್ ಸತ್ಯಾರ್ಥ್ ಅವರಿಗೆ ಕೊನೆಯದಾಗಿ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗಿದೆ ಭಾರತದ ಪರವಾಗಿ. ಒಂಬತ್ತು, ಪ್ರಶ್ನೆ ನಂಬರ್ ಒಂಬತ್ತು, ನೊಬೆಲ್ ಪ್ರಶಸ್ತಿ ಪಡೆದ ಅತ್ಯಂತ ಕಿರಿಯ ಯಾರು ಅಂತ ಕೇಳಲಾಗಿದೆ. ಮಲಾಲಾ ಯೂಸುಫ್ ಜಾಹಿ ಇವರು ನೊಬೆಲ್ ಇಡೀ ಜಗತ್ತಿನಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಅತ್ಯಂತ ಕಿರಿಯರು. ಹಾಗಾದರೆ ಭಾರತದಲ್ಲಿ ಅತ್ಯಂತ ಕಿರಿಯರು ಯಾರಾದರೂ ಅಂತ ಪ್ರಶ್ನೆ ಏನಾದರೂ ಬಂದರೆ ಸಚಿನ್ ತೆಂಡೂಲ್ಕರ್ ಅವರು ಭಾರತದಲ್ಲಿ ಅತ್ಯಂತ ಕಿರಿಯ ವ್ಯಕ್ತಿ. ನೆಕ್ಸ್ಟ್ ಏನಿದೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಭೌತಶಾಸ್ತ್ರ ವಿಭಾಗದ ನೊಬೆಲ್ ಪ್ರಶಸ್ತಿ ವಿಜೇತರು ಯಾರು ಅಂತ ಕೇಳಲಾಗಿದೆ. ಮೇಲಿನ ಮೂವರು ಜನರಿಗೆ ಏನಪ್ಪ ಅಂದರೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗಿದೆ ಎರಡು ಸಾವಿರದ ಇಪ್ಪತ್ತ್ಮೂರು ಭೌತಶಾಸ್ತ್ರ ವಿಭಾಗದಲ್ಲಿ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಒಂದು ಸಾರಿ ನೊಬೆಲ್ ಪ್ರಶಸ್ತಿಯನ್ನು ನೀಡಿದರೆ ಮೂರು ಜನರಿಗೆ ಮಾತ್ರ ನೀಡಬಹುದು ವಿನಾ ಅದಕ್ಕಿಂತ ಹೆಚ್ಚಿಗೆ ನೀಡಲು ಸಾಧ್ಯವಿಲ್ಲ. ನೆಕ್ಸ್ಟ್ ಪ್ರಶ್ನೆ ಹನ್ನೊಂದು, ಎರಡು ಸಾವಿರದ ಇಪ್ಪತ್ತ್ಮೂರರ ರಸಾಯನಶಾಸ್ತ್ರದ ನೊಬೆಲ್ ಪ್ರಶಸ್ತಿ ವಿಜೇತರು ಯಾರು ಅಂತ ಕೇಳಲಾಗಿದೆ. Moungi Bawendi, Louis Brus, Alex Ekimov ಅಂತ ಇದೆ. ಈ ಮೇಲಿನ ಮೂರು ಜನರಿಗೂ ಏನಪ್ಪ ಅಂತಂದರೆ ನೊಬೆಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ನೆಕ್ಸ್ಟ್ ಬರ್ರಿ ಪ್ರಶ್ನೆ ನಂಬರ್ ಹನ್ನೆರಡು, ಎರಡು ಸಾವಿರದ ಇಪ್ಪತ್ತ್ಮೂರರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ವಿಜೇತರು ಯಾರು ಅಂತ ಕೇಳಲಾಗಿದೆ. ಎ ಮತ್ತು ಬಿ ಎರಡು, ಕ್ಯಾಟಿಲಾನ್ ಕರಿಕೋ ಡೋವಾಸ್ಮಾನ್ಗೆ ಈ ಇಬ್ಬರಿಗೂ ಕೂಡ ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿಯನ್ನು ವಿತರಿಸಲಾಗಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಶಾಂತಿ ಕ್ಷೇತ್ರದ ನೊಬೆಲ್ ಪ್ರಶಸ್ತಿ ವಿಜೇತರು ನರ್ಗೀಸ್ ಮೊಹಮ್ಮದ್. ಕ್ವಶನ್ ನಂಬರ್ ಹದಿನಾಲ್ಕು, ಎರಡು ಸಾವಿರದ ಇಪ್ಪತ್ತ್ಮೂರರ ಸಾಹಿತ್ಯ ಕ್ಷೇತ್ರದ ನೊಬೆಲ್ ಪ್ರಶಸ್ತಿ ವಿಜೇತರು ಯಾರು ಅಂತ ಇದೆ. ಜಾನ್ ಪೊಸ್ಸೆ. ಹದಿನೈದು, ಕ್ವಶನ್ ನಂಬರ್ ಹದಿನೈದು, ಎರಡು ಸಾವಿರದ ಇಪ್ಪತ್ತ್ಮೂರರ ಅರ್ಥಶಾಸ್ತ್ರದ ನೊಬೆಲ್ ಪ್ರಶಸ್ತಿ ವಿಜೇತರು ಕ್ಲಾಡಿಯನ್ ಗೋಲ್ಡನ್ ಅಂತ ಇದೆ, ಇವರಿಗೆ ನೀಡಲಾಗಿದೆ. ಆಸ್ಕರ್ ಪ್ರಶಸ್ತಿ ಸ್ಥಾಪನೆಯಾದ ವರ್ಷ ಯಾವಾಗ ಅಂತ ಕೇಳಲಾಗಿದೆ. ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಆಸ್ಕರ್ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ಆಸ್ಕರ್ ಪ್ರಶಸ್ತಿಯನ್ನು ಪ್ರದಾನ ಮಾಡುವ ಸ್ಥಳ ಯಾವುದು ಅಂತ ಕೇಳಲಾಗಿದೆ. ಕ್ಯಾಲಿಫೋರ್ನಿಯಾ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. ನಾನು ಹಾಕ್ತಕ್ಕಂಥ ಎಲ್ಲ ತರಗತಿಗಳು ನಿಮಗೆ ನೇರವಾಗಿ ಬರುತ್ತೆ. ನನ್ನ ತರಗತಿಯ ವಿಶೇಷತೆ ಏನಂತಂದರೆ, ಒಂದು ಯಾವುದೇ ವಿಷಯದ ಮೇಲೆ ನಾನು ತರಗತಿಯನ್ನು ಮಾಡಲು ಹೊರಟರೆ ಕಂಪ್ಲೀಟಾಗಿ ಎಲ್ಲ ತರಗತಿ ಮೇಲೆ ಸುಮಾರು ನೂರಿಂದ ನೂರ ಇಪ್ಪತ್ತು ಪ್ರಶ್ನೆಗಳನ್ನು ತಂದು ಪರೀಕ್ಷೆಯಲ್ಲಿ ನಿಮಗೇನಪ್ಪ ಅಂದ್ರೆ ಅದ್ರ ಮೇಲೆ ಕೇಳಿದಂಥ ಕ್ಲಾಸಿನ ಮೇಲೆ ಒಂದರಿಂದ ಎರಡು ಮಾರ್ಕ್ಸ್ ಆದರೂ ಬರಬೇಕು. ಆ ಥರ ನಾನು ತರಗತಿಯನ್ನು ಇಡ್ತೀನಿ. ಹಿಂದಿನ ತರಗತಿಯಲ್ಲಿ ಇಪ್ಪತ್ತೈದು ಪ್ರಶ್ನೆಗಳನ್ನು ಮಾಡಿದ್ದೆ. ಇದು ಅದ್ರ ಮುಂದುವರಿದ ಭಾಗ ಮೂವತ್ತು ಪ್ರಶ್ನೆಗಳು. ಇನ್ನೊಂದು ಭಾಗದಲ್ಲಿ ಏನಪ್ಪ ಅಂತಂದರೆ ಮೂವತ್ತು ಪ್ರಶ್ನೆಗಳು ಬರ್ತವೆ. ಒಟ್ಟು ಏನಪ್ಪ ಅಂದರೆ ಪ್ರಶಸ್ತಿಗಳ ಮೇಲೆ ಒಂದು ನೂರು ಪ್ರಶ್ನೆಗಳನ್ನು ತರ್ತಾ ಇದ್ದೀನಿ. ಅದೇ ಥರ ನಮ್ಮ ಒಂದು ಆಫ್ಲೈನ್ ತರಗತಿಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ ನೂರು ಮಾರ್ಕ್ಸಿನ ಪ್ರಶಸ್ತಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ನಡೆಸಿದ್ದೀವಿ. ಆ ಪ್ರಶ್ನೆ ಪತ್ರಿಕೆ ನಿಮಗೇನಾದರೂ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ, ಹೌದಾ, ನಿಮ್ಮ ನಂಬರ್ ಹಾಕಿ, ಇಲ್ಲ ನನ್ನ number eight nine seven one zero two eight one eight nine ಈ ನಂಬರ್ಗೆ ನೀವು ಹಾಯ್ ಅಂತ, ಹಾಯ್ ಸರ್ ಅಂತ ಎಸ್ ಎಮ್ ಎಸ್ ಹಾಕಿ, ನಾನು ಆ ನಂಬರ್ಗೆ ಪಿ ಡಿ ಎಫ್ ಕಳಿಸ್ತೀನಿ ವಿತ್ ಆನ್ಸರ್ ಸಮೇತ. ಹಾಗಾದರೆ ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ಏನಿದೆ ನೋಡೋಣ ಬನ್ನಿ. ಆಸ್ಕರ್ ಪ್ರಶಸ್ತಿ ಪ್ರದಾನ ಮಾಡುವ ಸ್ಥಳ ಯಾವುದು ಅಂತ ಕೇಳಲಾಗಿದೆ. ಯಾವುದಪ್ಪ ಅಂದರೆ ಕ್ಯಾಲಿಫೋರ್ನಿಯಾ. ಮೊದಲ ಆಸ್ಕರ್ ಪ್ರಶಸ್ತಿ ಭಾರತೀಯ ವಿಜೇತ ಭಾನು ಅತಯ್ಯ. ಒಟ್ಟು ಆಸ್ಕರ್ ಪ್ರಶಸ್ತಿ ಪಡೆದ ಭಾರತೀಯರು ಎಷ್ಟು ಜನ ಅಂದರೆ ಇಲ್ಲಿಯವರೆಗೂ ಹತ್ತೊಂಬತ್ತು ನೂರ ಇಪ್ಪತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಒಟ್ಟು ಆಸ್ಕರ್ ಪ್ರಶಸ್ತಿ ಎಷ್ಟು ಜನರಿಗೆ ದೊರಕಿದೆ? ಹತ್ತು ಜನರಿಗೆ. ಕ್ವಶನ್ ನಂಬರ್ ಇಪ್ಪತ್ತು, ರವೀಂದ್ರನಾಥ್ ಟ್ಯಾಗೋರ್ ಅವರ ಯಾವ ಕೃತಿಗೆ ನೊಬೆಲ್ ಪ್ರಶಸ್ತಿ ದೊರಕಿತು ಅಂತ ಕೇಳಲಾಗಿದೆ. ಗೀತಾಂಜಲಿಗೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡ ಒಟ್ಟು ಭಾರತೀಯ ಚಲನಚಿತ್ರಗಳು ಎಷ್ಟು ಅಂತ ಕೇಳಲಾಗಿದೆ. ನೋಡ್ರಿ, ಪ್ರಶಸ್ತಿ ಗೆದ್ದ ಚಿತ್ರಗಳು ಅಂತ ಇಲ್ಲ, ನಾಮನಿರ್ದೇಶನ ಅಂದರೆ ಹೆಸರು ಕೊಟ್ಟಂಥ ಚಿತ್ರಗಳು, ಕೊಟ್ಟಂಥ ಹೆಸರಿನಲ್ಲಿ ಆಯ್ಕೆಯಾದಂಥ ಚಿತ್ರಗಳು ನಾಮನಿರ್ದೇಶನಗೊಂಡಿದ್ದು ಒಟ್ಟು ಎಷ್ಟಪ್ಪ ಅಂತಂದರೆ ನಾಲ್ಕು ಚಲನಚಿತ್ರಗಳು ನಾಮನಿರ್ದೇಶನಗೊಂಡಿದ್ದವು. ನೆಕ್ಸ್ಟ್ ಇನ್ನು ಕ್ವಶನ್ ನಂಬರ್ ಏನಿದೆ ನೋಡ್ರಿ, ಹಿಂದಿನ ಕ್ವಶನಲ್ಲಿ ನಿಂತು ಭಾರತದಿಂದ ನಾಮನಿರ್ದೇಶನಗೊಂಡ ಭಾರತೀಯ ಚಲನಚಿತ್ರಗಳು ಅಂತ ಇತ್ತು. ಕ್ವಶನ್ ನಂಬರ್ ಇಪ್ಪತ್ತ್ಮೂರರಲ್ಲಿ ಏನಿದೆ, ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡ ಜಗತ್ತಿನ ಒಟ್ಟು ಚಲನಚಿತ್ರಗಳ ಸಂಖ್ಯೆ ಎಷ್ಟು ಅಂತ ಇದೆ ಸ್ನೇಹಿತರೆ. ಎಷ್ಟಪ್ಪ ಅಂತಂದರೆ ಹನ್ನೊಂದು. ಕ್ವಶನ್ ನಂಬರ್ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ಮೂರರ ಆಸ್ಕರ್ ಪ್ರಶಸ್ತಿ ವಿಜೇತ ಅತ್ಯುತ್ತಮ ಚಲನಚಿತ್ರ ಯಾವುದು? Everything Everywhere All at Once. ಇದು ಏನಪ್ಪ ಅಂತಂದರೆ ಅತ್ಯುತ್ತಮ ಚಲನಚಿತ್ರ. ನೆಕ್ಸ್ಟ್ ಬರೀ, ಎರಡು ಸಾವಿರದ ಇಪ್ಪತ್ತ್ಮೂರರ ಬೆಸ್ಟ್ ಒರಿಜಿನಲ್ ಸಾಂಗಲ್ಲಿ ಆಯ್ಕೆಯಾದ ಭಾರತದ ಚಲನಚಿತ್ರ ಯಾವುದು ಅಂತ ಕೇಳಲಾಗಿದೆ. R R R. ಇಪ್ಪತ್ತೈದು, ಆಸ್ಕರ್ ಮತ್ತು ಭಾರತ ರತ್ನ ಎರಡೂ ಪ್ರಶಸ್ತಿಗಳನ್ನು ತೆಗೆದುಕೊಂಡ ಏಕೈಕ ಭಾರತೀಯ ಯಾರು ಅಂತ ಕೇಳಲಾಗಿದೆ. ಸತ್ಯಜೀತ್ ರೈ ಅವರಿಗೆ ಆಸ್ಕರ್ ಪ್ರಶಸ್ತಿ ಕೂಡ ಲಭಿಸಿದೆ, ಜೊತೆಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಇವರಿಗೆ ದೊರಕಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡ ಒಟ್ಟು ಚಲನಚಿತ್ರ ಸಂಖ್ಯೆ, ಸಾರಿ ಕ್ವಶನ್ ನಂಬರ್ ಮತ್ತೆ ಡಬಲ್ ಆಗಿದೆ, ಇರಲಿ. ನೆಕ್ಸ್ಟ್ ಬರೀ, ಇಪ್ಪತ್ತ್ಮೂರರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಸ್ಕರ್ ಪ್ರಶಸ್ತಿ ವಿಭಾಗದ ಅತ್ಯುತ್ತಮ ಸಾಕ್ಷ್ಯ ಕಿರುಚಿತ್ರದಲ್ಲಿ ಪ್ರಶಸ್ತಿ ಪಡೆದ ಭಾರತದ ಚಿತ್ರ ಯಾವುದು ಅಂತ ಕೇಳಲಾಗಿದೆ. Elephant Whispers.
ಆಸ್ಕರ್ ಪ್ರಶಸ್ತಿ ಪಡೆದ ಭಾರತದ ಮೊದಲ ಸಂಗೀತ ನಿರ್ದೇಶಕ ಯಾರು ಅಂತ ಇದೆ, ಎ ಆರ್ ರೆಹಮಾನ್ ಅವರಿಗೆ. ಭಾರತ ರತ್ನ ಪ್ರಶಸ್ತಿಯ ಮೂಲ ರೂವಾರಿ ಅಂದರೆ ಇದನ್ನು ಸ್ಥಾಪನೆ ಮಾಡಿದವರು ಅಂತಲ್ಲ, ಇದನ್ನು ಸ್ಥಾಪನೆ ಮಾಡಬೇಕು ಅಂತ ಯೋಚನೆಯಲ್ಲಿ ಮಾಡಿ ಸಲಹೆಯನ್ನು ನೀಡಿದವರು ಯಾರು ಅಂತ ಕೇಳಿದರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು. ಭಾರತ ರತ್ನ ಪ್ರಶಸ್ತಿ ಸ್ಥಾಪನೆಯಾದ ವರ್ಷ ಯಾವಾಗಪ್ಪ ಅಂದರೆ ಹತ್ತೊಂಬತ್ತು ನೂರ ಐವತ್ನಾಲ್ಕು. ಇಂದಿನ ಈ ಪ್ರಶಸ್ತಿಯ ಎರಡನೇ ಭಾಗದ ಒಂದು ತರಗತಿಯಲ್ಲಿ ಒಟ್ಟು ಮೂವತ್ತು ಪ್ರಶ್ನೆಗಳನ್ನು ಕೇಳಿದ್ದೀರಿ. ನೆಕ್ಸ್ಟ್ ಇನ್ನೊಂದು ಭಾಗದಲ್ಲಿ ಸುಮಾರು ಮೂವತ್ತು ಪ್ರಶ್ನೆಗಳು ಆದಷ್ಟು ಎರಡು ದಿನಗಳಲ್ಲಿ ತೆಗೆದುಕೊಂಡು ಬರ್ತೀನಿ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಡೈಲಿ ಕ್ಲಾಸ್ ಮಾಡೋಕ್ಕಾಗೋದಿಲ್ಲ. ಯಾಕಪ್ಪ ಅಂತಂದರೆ ನನ್ನ ಹಲವಾರು ಜಮಖಂಡಿ ಮತ್ತು ವಿಜಯಪುರ ಆಮೇಲೆ ಬೀದರಲ್ಲಿ ನಮ್ಮ ಆಫ್ಲೈನ್ ತರಗತಿಗಳು ನಡೀತಾ ಇರ್ತವೆ. ಸೊ ಹಾಗಾಗಿ ಏನಪ್ಪ ಅಂತಂದರೆ ಸ್ವಲ್ಪ ಬಿಡುವಿನ ಸಮಯದಲ್ಲಿ ನಾನು ಅಟ್ಲೀಸ್ಟ್ ಟೂ ಡೇಸಲ್ಲಿ ಮುಂಬರ್ತಕ್ಕಂಥ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸ ಹೆಚ್ಚು ಹೆಚ್ಚು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಕಂಟೆಂಟನ್ನು ತೆಗೆದುಕೊಂಡು ಅದರ ಮೇಲೆ ಫುಲ್ ಡೀಟೇಲ್ಸ್ ಆಗಿ ಪೂರ್ತಿಯಾಗಿ ಏನಪ್ಪ ಅಂದರೆ ಪ್ರಶ್ನೆಗಳನ್ನು ತರ್ತಾ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ನಾನು ನೇರವಾಗಿ ಯೂಟ್ಯೂಬ್ ಲೈವ್ ಬರಬೇಕಾದ್ರೆ ನನಗೆ ಐದುನೂರು ಸಬ್ಸ್ಕ್ರೈಬ್ ಬೇಕು. ಸೊ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ. ಅದರ ಜೊತೆಗೆ ಈ ಒಂದು ಪಿ ಡಿ ಎಫ್ ಆದಷ್ಟು ಬೇಗ ನಿಮಗೆಲ್ಲರಿಗೂ ಬಂದು ಮುಟ್ಟುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ. ಕ್ಲಾಸ್ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಮಿಸ್ಟೇಕ್ಸ್ಗಳಾಗಿದ್ದರೆ ಹೌದಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆ ತಪ್ಪನ್ನು ತಿದ್ದುಕೊಂಡು ಮುಂದಿನ ತರಗತಿಯನ್ನು ಮಾಡಲು ನಮಗೂ ಕೂಡ ಏನಪ್ಪ ಅಂತಂದರೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸೋಣ. ಎಲ್ಲರಿಗೂ ಕೂಡ ನಮಸ್ಕಾರ.